ದೇಶದ ಸಮಸ್ತ ನಾಗರಿಕರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ ತಿಳಿಯಪಡಿಸೋಕೆ ಇಷ್ಟಪಡ್ತೀನಿ. ಇಡೀ ದೇಶ ಬಾಬಾ ಸಾಹೇಬರ ಸಂವಿಧಾನದ ಅಡಿಯಲ್ಲಿ ನಡೀತಾ ಇದೆ. ಇವತ್ತು ಬಾಬಾ ಸಾಹೇಬರ ಸಂವಿಧಾನಕ್ಕೆ ಅಪಾಯ ಬಂದಿದೆ. ಜನ ಎಚ್ಚೆತ್ಕೊಂಡು ಮುಂಬರ ಮುಂಬರುವ ಚುನಾವಣೆಯಲ್ಲಿ ಎಚ್ಚೆತ್ಕೊಂಡು ಯಾರು ಸಂವಿಧಾನದ ಪರ ಇರ್ತಾರೋ ಅವರಿಗೆ ಮತದಾನ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಜೊತೆಗೆ ಭಗವಾನ್ ಬುದ್ಧರು ಮತ್ತು ಬಾಬಾ ಸಾಹೇಬರ ಮಾರ್ಗದಲ್ಲಿ ಇಡೀ ದೇಶ ನಡೆದ್ರೆ ಭಾರತ ದೇಶ ಜಗತ್ತನ್ನು ಮೀರಿಸೋದ್ರಲ್ಲಿ ಅನುಮಾನನೇ ಇಲ್ಲ. ಅದಕ್ಕಾಗಿ ಈ ಕ್ರೌರ್ಯ, ಹಿಂಸೆ, ಮೋಸ, ದಗ, ವಂಚನೆ ಇವೆಲ್ಲವೂ ಕೂಡ ಬೌದ್ಧ ಧರ್ಮದಲ್ಲಿ ಇಲ್ಲ. ಅದಕ್ಕಾಗಿ ಬಾಬಾ ಸಾಹೇಬರು ಹಿಂದೂ ಧರ್ಮವನ್ನು ಬಿಟ್ಟು ಮೂಲ ಮೂಲ ಈ ದೇಶದ ಧರ್ಮ ಆದಂಥ ಬೌದ್ಧ ಧರ್ಮವನ್ನು ಸ್ವೀಕರಿಸ ಸ್ವೀಕಾರ ಮಾಡ್ತಾರೆ. ಅದಕ್ಕಾಗಿ ಬಾಬಾ ಸಾಹೇಬರ ಸಂವಿಧಾನ ಮತ್ತು ಭಗವಾನ್ ಬುದ್ಧರ ಮಾರ್ಗದಲ್ಲಿ ಇಡೀ ದೇಶ ನಡಿಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತೇನೆ. ಬುದ್ಧ ಮಾರ್ಗದಲ್ಲಿ ನಡೆದ್ರೆ ಇಡೀ ಜಗತ್ತನ್ನು ಭಾರತ ಮೀರಿಸುತ್ತೆ. ಎಲ್ಲದರಲ್ಲೂ ಶಾಂತಿ, ಸೌಹಾರ್ದತೆ, ಸಾಮರಸ್ಯ, ಸಮಾನತೆ ಇಡೀ ಪ್ರಪಂಚವನ್ನು ಭಾರತ ದೇಶ ಮೀರಿಸುತ್ತೆ. ಅದಕ್ಕಾಗಿ ಇಡೀ ದೇಶದ ಜನ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮತ್ತು ಭಗವಾನ್ ಬುದ್ಧರ ಧಮ್ಮ ಮಾರ್ಗದಲ್ಲಿ ನಡಿಬೇಕು ಇವತ್ತು ಅನ್ನೋಂಥ ಸಂಕಲ್ಪವನ್ನು ಎಲ್ಲರೂ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ನಾನು ಈ ದೇಶದ ವಾಸಿಗಳಲ್ಲಿ ಮನವಿಯನ್ನು ಮಾಡ್ಕೋತೇನೆ.